ಹ್ಞೂ ಈಗ ಸಿಕ್ಸ್ ಪ್ಯಾಕ್ ಮಾಡಬೇಕು ಅಂತಂದರೆ ಸಿಕ್ಸ್ ಪ್ಯಾಕ್ ಸಿಗರೇಟ್ ಬಿಡಬೇಕಾಗುತ್ತೆ ದಿನದಲ್ಲಿ ಸೇದೋದು.
ಹ್ಞೂ ನಾನು ಅಷ್ಟೊಂದೇನು ಸೇದೋದಿಲ್ಲ, ತುಂಬ ಕಮ್ಮಿ.
ಅಷ್ಟಿಲ್ಲ.
ಹಾಂ, ಇಲ್ಲ ಇಲ್ಲ, ಎರಡು ಪ್ಯಾಕೆಲ್ಲ ಸೇದ್ರೆ ಇಷ್ಟು ವರ್ಷ ಬಾಳ್ಕೆನೇ ಬರ್ತಾಯಿಲ್ಲ, ಯಾವಾಗ ಹೊರಟ್ಬಿಟ್ಟಿರ್ತಿದ್ದೆ.
ಎಷ್ಟೊಂದು ಎರಡು ತನಕ?
ಅಷ್ಟಿಲ್ಲ. ಶಾರ್ಟಲ್ಲಿ ಗೀಟಲ್ಲಿ ಯಾವಾಗಾದ್ರು ಸೀನ್ಗೆ ಎಷ್ಟು ಬೇಕೋ ಅಷ್ಟು ಸೇದ್ತೀನಿ.
ಹ್ಞೂ
ಇಲ್ಲಾಂದರೆ ಪರ್ಸ್ನಲಾಗಿ ನಾನು ನನಗೆ ಎಷ್ಟು ಅನ್ಸುತ್ತೋ ಅಷ್ಟು ಸೇದ್ತೀನಿ. ಎರಡು ಪ್ಯಾಕೆಲ್ಲ ಇಲ್ಲ.
ಓಕೆ. ಸೊ ಈಗ ಲಿವರು ಲಂಗ್ಸ್ ಎಲ್ಲ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ.
ಚೆನ್ನಾಗಿದೆ. ಮೊನ್ನೆ ತಾನೇ ಏನಕ್ಕೋ ಚೆಕ್ ಮಾಡಿಸ್ದೆ, ಚೆನ್ನಾಗಿದೆ.
ಅಂದರೆ ಮಾಸ್ಟರ್ ಚೆಕಪ್ ಮಾಡಿಸಿದ್ರೆ ಅದು ಯಾವ ಥರ ಅದು?
ಹಾಂ, ಮಾಮೂಲಿ ಅದೇನೋ ಒಂದು ಇಪ್ಪತ್ತೈದು ಥರದ್ದು ಒಂದು ಪ್ಯಾಕೇಜ್ ಯಾರೋ ಫ್ರೆಂಡ್ ಒಬ್ರು ಹೇಳಿದ್ರು, ಒಂದ್ಸಲಿ ಮಾಡಿಸು ಅಂತ.
ಹಾಂ,
ಚೆನ್ನಾಗಿದೆ.
ಓಕೆ. ಸೊ ಅಂದರೆ ಓವರಾಲ್ ಆಗಿ ನಿಮ್ಮ ಜರ್ನಿ ಇಲ್ಲಿ ತನಕ ಏನು ಆಗಿದೆಯಲ್ಲ ಅದ್ರ ಬಗ್ಗೆ ಏನು ನಿಮಗೆ ಖುಷಿ ಇದೆ, ಇನ್ನೂ ಏನು ಸಾಧನೆ ಮಾಡಬೇಕು ಅಂತ ಅನಿಸುತ್ತೆ ನಿಮಗೆ ಲೈಫಲ್ಲಿ, ಹೇಗೆ ಅಂತ?
ಗೊತ್ತಿಲ್ಲ ಸರ್, ಆ ಥರದ್ದೇನೋ ಇಲ್ಲ. ಕೆಲಸ ಮಾಡ್ಕೊಂಡು ಹೋಗ್ತಿದ್ದೀನಿ, ಆ ಕೆಲಸ ಸಾಧನೆ ದಾರಿ ಕರ್ಕೊಂಡು ಹೋದರೆ ಖುಷಿ ಇದೆ ಅಷ್ಟೇ. ಕೆಲಸ ಮಾಡ್ತಿದ್ದೀನಿ, ಅದು ಹೆಂಗೆ ಕರ್ಕೊಂಡು ಹೋಗುತ್ತೋ ಹಂಗೆ.
ಹಾಂ, ಈಗ ಟೀಮ್ಸ್ ಅಂತ ಬಂದಾಗ ಆ್ಯಕ್ಚುಲಿ ಈಗ ಸುಮಾರು ಟೀಮ್ಗಳಿದ್ದಾರೆ ನಮ್ಮಲ್ಲಿ. ಈಗ ದುನಿಯಾ ವಿಜಯ್ ಸರ್ ಆ್ಯಕ್ಚುಲಿ ಎಲ್ಲೋ ಏನೋ ಆಗಲಿಲ್ಲ ಅಂತ ಹೇಳುವಾಗ ಅವರೇ ಒಂದು ಟೀಮ್ ಮಾಡ್ಕೊಂಡ್ರೆ ಅವರೇ ನಿರ್ದೇಶಕರಾಗಿದ್ರು, ಆ ಥರದ್ದೆಲ್ಲ. ಸೊ ಕಂಟೆಂಟ್ ಬೇಸ್ಡ್ ಸಿನಿಮಾ ಮಾಡುವಂಥದ್ದು, ಕಮರ್ಷಿಯಲ್ ಬೇಸ್ಡ್ ಸಿನಿಮಾ ಮಾಡುವಂಥವ್ರು ಸಾಕಷ್ಟು ಟೀಮ್ ಇದೆ ನಮ್ಮಲ್ಲಿ.
ಹಾಂ,
ನಿಮಗೆ ಮುಂದಿನ ದಿನಗಳಲ್ಲಿ ಏನಾದರೂ ನಿಮ್ಮದೇ ತಂಡ ಅಂತ ಕಟ್ಕೊಂಡು ನಿಮ್ಮದೇ ಆದಂತಹ ನಿರ್ದೇಶನ ಅಥವಾ ಸಮಥಿಂಗ್ ಆ ಥರದ್ದೇನೋ ಪ್ಲ್ಯಾನ್ಸ್ ಇದೆಯಾ ಹೇಗೆ ಮುಂದಕ್ಕೆ?
ಓ ಇಲ್ಲ ಇಲ್ಲ, ಅಷ್ಟೊಂದೆಲ್ಲ ಕೆಲಸ ಬರಲ್ಲ ಸರ್ ನನಗೆ. ಡೈರೆಕ್ಟ್ರ್ ಹೇಳ್ತಾರೋ ಡೈರೆಕ್ಷನಲ್ಲಿ ಹೋಗ್ತಾ ಇದ್ದೀನಿ ಅಷ್ಟೇ ನಾನು.
ಅಷ್ಟೇ.
ನಾನು ನಾನೇ ಡೈರೆಕ್ಷನ್ ಮಾಡ್ಕೊಂಡು ಆ ಥರದ್ದೇನೋ ಮಾಡೋದು ಇಲ್ಲ, ನಂಗೆ ಬರಲ್ಲ, ಕೆಲಸ ಬರಲ್ಲ ಅದೆಲ್ಲ.
ಹ್ಞೂ,
ಯಾವ ಡೈರೆಕ್ಟ್ರ್ ಹೇಳ್ತಾರೆ ಆ ಡೈರೆಕ್ಷನ್ ಹೋಗ್ತಾ ಇದ್ದೀನಿ.
ಕರೆಕ್ಟ್. ನಿಮ್ಮ ಲೈಫಲ್ಲಿ ನಿಮಗೆ ಈ ಥರದೊಂದು ಪಾತ್ರ, ನಂಗೊಂದು ಡ್ರೀಮ್ ರೋಲ್ ಇದನ್ನು ಮಾಡಲೇಬೇಕು ಅನ್ನೋ ಥರ ಇದ್ದರೆ ಯಾವ ಪಾತ್ರ ಸರ್?
ಅನಿಸಿದೆ ಅದು ನನಗೆ. ಪೊಲ್ಲಾದವನ್ ಅಂತ ತಮಿಳ್ ಸಿನಿಮಾ, ಅದರಲ್ಲಿ ನಮ್ಮ ಡ್ಯಾನಿಯಲ್ ಬಾಲಾಜಿ ಸರ್, ಅದರಲ್ಲಿ ಡ್ಯಾನಿಯಲ್ ಬಾಲಾಜಿ ಸರ್ ಮಾಡಿದ್ರಲ್ಲ, ಆ ಥರದ್ದು ಒಂದು ಮಾಡಬೇಕು ಅನ್ನೋದು ಯಾವಾಗಲೂ ಆಸೆ ಇದೆ.
ಹಾಂ, ಅದು ಕನ್ನಡದಲ್ಲೂ ಬಂದಿದೆ ಆಲ್ರೆಡಿ. ಹೌದು. ಹಾಂ, ಓಕೆ. ಡ್ಯಾನಿಯಲ್ ಬಾಲಾಜಿ.
ಬಟ್ ಫಸ್ಟ್ ಅದೇ ತಾನೇ, ಅದೇ ಒರಿಜಿನಲ್ ಅದು.
ಹೌದು ಹೌದು ಹೌದು, ಅಫ್ಕೋರ್ಸ್ ಅದು.
ಸೊ ನನಗೆ ಡ್ಯಾನಿಯಲ್ ಬಾಲಾಜಿ ಸರ್ ಥರ ಅದು ನನಗೆ ಅವ್ರು ಇಷ್ಟ. ಅವ್ರ ಕಣ್ಣಲ್ಲಿ ಕನ್ವೆ ಮಾಡ್ತಾರೆ.
ಹ್ಞೂ
ಅವ್ರು ಮಾತಾಡೋದೇ ಬೇಡ, ಇವ್ರು ಏನು ಹೇಳ್ಬೇಕು ಅದನ್ನ ಕಣ್ಣು ಹೇಳುತ್ತೆ.
ಹ್ಞೂ
ಹಂಗೇನೋ ಮಾಡಬೇಕು, ಆ ಆ ಲೆವೆಲ್ಗೆ ಒಂದು ಕೆಲಸ ಮಾಡಬೇಕು ಅನ್ನೋ ಆಸೆ ಯಾವಾಗಲೂ ಇದೆ.
ಓಕೆ. ಸೊ ಈಗ ನಿಮ್ಗೆ ನಾರ್ಮಲ್ ಸಾಫ್ಟ್ ರೋಲ್ಸ್ ಎಲ್ಲ ಬಂದರೆ, ಈಗ ಫಾರ್ ಎಕ್ಸಾಂಪಲ್ ಮಾದೇವದಲ್ಲಿ ಚೂರು ಸ್ವಲ್ಪ ಸಾಫ್ಟ್ ರೋಲ್ ಥರ ಇತ್ತು, ಅಮ್ಮ ನಿಮ್ಮದು ಆ ಥರದ್ದೆಲ್ಲ.
ಹೌದು, ಅಮ್ಮ ನಂದು ಎಪಿಸೋಡ್ ಹಾಂ
ಸೊ ಸಾಫ್ಟ್ ರೋಲು ಈಗ ಚೈಲ್ಡು ಅಲ್ಲಿ ಆ್ಯಕ್ಚುಲಿ ಏನಾದರೂ ಲವ್ ಆ್ಯಂಗಲ್ನ ನಾವು ನೋಡ್ಬೋದಾ ಸುದಿಯಲ್ಲಿ?
ಇದೆ ಸರ್, ಒಂಚೂರು ಲವ್ ಗಿವ್ ಇದ್ದೇ ಇದೆ.
ಹಾಂ
ಈಗ ಕತೆ ಅಂತ ಬಂದಾಗ ಅದರಲ್ಲಿ ಪಾಸಿಟಿವ್ ಪಾತ್ರ ಮಾಡುವಾಗ ಲವ್, ಹೀರೋಯಿನು ಇದೆಲ್ಲ ಬೇಕೇ ಬೇಕಲ್ಲ.
ಹಾಂ, ಕರೆಕ್ಟ್.
ಜನ ಖುಷಿ ಪಡಬೇಕು ಅಂದರೆ ಅವೆಲ್ಲ ಬೇಕಾಗುತ್ತೆ.
ಅಂದರೆ ಇದು ಆಯ್ಕೆ ನಿಮ್ಮದೇ ಆಗಿತ್ತಾ, ಅಂದರೆ ಈ ಥರದೊಂದು ಆ್ಯಂಗಲ್ ಇಂಟ್ರಡ್ಯೂಸ್ ಮಾಡೋಣ ಸಿನಿಮಾಗೆ ಅಂತ, ಅಥವಾ ಲವ್ ಆ್ಯಂಗಲ್ನ ಅಥವಾ ಡೈರೆಕ್ಟರ್ದಾಗಿತ್ತಾ?
ನಾನು ಇಲ್ಲ, ನನ್ನ ಜೀವನದಲ್ಲಿ ಆ ಥರದ್ದು ಆಯ್ಕೆ ಮಾಡ್ಕೊಂಡಿಲ್ಲ ಸರ್ ನಾನು.
ಓಕೆ.
ಡೈರೆಕ್ಟ್ರ್ ಏನು ಹೇಳ್ತಾರೋ ಅದೇ ಅಷ್ಟೇ ಫೈನಲ್.
ಹಾಂ.